ಮುಂದೆ.
ಇಲ್ಲಿಂದ ರೈಟ್ ರೈಟ್. ಅಲ್ಲೊಂದು ಫ್ರಿಜ್ ಅದ ರೀ ರೋಡಿಗೆ ರೈಟ್ ಸೈಡ್, ಅದು ಫ್ರಿಜ್ ತೆರೆದ್ರಿ.
बंद करना है, बंद करना है। क्या बोल रहा हूं मैं आपको? ಪೊಲೀಸರು ನೀವು ಇವ್ರಿಗೆ ಸಪೋರ್ಟ್ ಮಾಡತ್ತಿರ ನಮ್ಗೆ ಶಕ್ ಹೊಂಟದ. ಮತ್ ನೋಡ್ರಿ, ಇದು ಅಲ್ಲಿ ರಕ್ತ ನೋಡ್ರಿ ಅಲ್ಲಿ. ನಿಮ್ ಹಿಂದೆ ಯಾರಿದ್ರು ನಾವು ಬಿಡಲ್ಲ ನಾವು. ನಿಮ್ ಹಿಂದೆ ಯಾರಿದ್ರು ಬಿಡಲ್ಲ ನಾವು. ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ. ಸರಿ, ಅಲ್ಲಿ ವಿಜಯ್ ಸಿಂಗ್ ಆಕಳುಗಳು ರಕ್ತ ಹರಿಸಿ ಅವನಿಗೆ ಎಮ್ ಎಲ್ ಎ ಆಳಕ್ ಬಿಡ್ತೇವ ನಾವು? ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे?
ಅಣ್ಣ ಇಲ್ಲಿ ಬರ್ರಿ,
कानून है ये करना। हाँ,
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ये बंद करो आप, छोड़ता ना मैं आपको। ಕರೀ ಅವ್ರಿಗೆ, ವಿಜಯ್ ಸಿಂಗ್ ಬರ್ಲವ, ಅವ್ನಿಗೆ ಎದು ನಿಂತು ಕಳ್ಸರಿ. ನಿನ್ನೆ ಹಿಡಿದು ಹೊಯ್ಕೊಲತ್ತೀನಿ, ನಿಮಗೆ ತಿಳಿಯಲ್ಲ. ಏನ್ ತಿಂತೀರೋ ನೀವು ಹೊಟ್ಟಿಗೆ?
ಕರ್ರಿ ಕರ್ರಿ.
ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು?
ಅಣ್ಣ, ಈ ಕಡೆ ಬಾ.
ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು? ಆ ನಾಲೆ ಹೆಣ ರಕ್ತ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು. ಹೇಳ್ರಿ ಅಂಬರೀಶ್ ಅವರಿಗೆ, ನಿಂದ್ರಿಬೇಕಿದು.
ಈ ಕಡೆ ನೋಡ್ರಿ.
ನೋಡ್ರಿ ಈಗ ಎಲ್ಲಿಂದಪ್ಪ ಇದು?
ಸಾಕ್ಷಿ ಇಲ್ಲ.
ತೋರ್ಸ ನೀವು. ಎಲ್ಲಿ ಯಾರು ಪರ್ಮಿಷನ್ ತೊಗೊಂಡಿರಿ ನೀವು? ಸಣ್ಣ ಸಣ್ಣ ಆಕಳುಗಳು, ಎತ್ತುಗಳು, ಕರುಗಳು ತಂದ್ ಕಡಿಲಕ್ಕೆ ಯಾರು ಕೊಟ್ಟರು ನಿಮಗೆ ಪರ್ಮಿಷನ್?
ಅದು ಚೆಕ್ ಮಾಡ್ತೇನೆ ಸರ್.
ಆ ವೆಟರ್ನರಿ ರವಿಗೆ ಯಾರೋ ಒಬ್ಬರು ಫೋನ್ ಹಚ್ಚರಿ, ಅವ್ರು ಬರ್ಬೇಕಂತ ಹೇಳಿ. ಎಲ್ಲ ವೆಟರ್ನರಿದವ್ರು ಸರ್, ವೆಟರ್ನರಿದವ್ರು ಎಲ್ಲರೂ ಕಳ್ಸಿ ಸರ್, ನೀವು ಇನ್ಫಾರ್ಮ್ ಮಾಡಿ ಬರ್ಬೇಕು ಅವ್ರು ಎಲ್ಲರೂ ವೆಟರ್ನರಿದವ್ರು.
ಅದು ಇದು ಬ- ಇದು ಅದ ನೋಡ್ರಿ, ಅದು ಬಾಜು ಬಸ್ ಸ್ಟ್ಯಾಂಡ್ ಇದಕ್ಕೆ ಒಳಗೆ ಇದು
ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮಾತಾಡ್ತಾರ ವಿಜಯ್ ಸಿಂಗ್ ಹಿಂದೆ ಚಸ್ಮಾ ಹತ್ಕೊಂಡು ಮೊಬೈಲ್ ಬರೆಯೋರು. ಬರೀರೋ, ನೀವ್ ಎಲ್ಲಿದ್ದೀರಿ? ಬರ್ರಿ ಇಲ್ಲಿ.